ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. India versus Australia first test day three ಈಗ ನಡೀತದೆ. ಡೇ ಟುಗೆ ನಮ್ಮ ಟೀಮ್ ಇಂಡಿಯಾ ಒಂದೂರ ಎಪ್ಪತ್ತ ಒಂದು ರನ್ ಗಳಿಸಿ ಯಾವುದೋ ವಿಕೆಟ್ ಕೂಡ ಇಲ್ಲಿ ಕಳ್ಕೊಂಡಿರಲಿಲ್ಲ. ಬಟ್ ಡೇ ಟುಗೆ ಏನಪ್ಪ ಅಂದರೆ, ಡೇ ತ್ರೀಗೆ ಏನಪ್ಪ ಅಂದರೆ, ಇದೀಗ ರಾಹುಲ್ ಮತ್ತು ಜೈಸ್ವಾಲ್ ಜೋಡಿ ಡಬಲ್ ಹಂಡ್ರೆಡ್ ಬಾರಿಸಿ, ಅಂದರೆ ಪಾರ್ಟ್ನರ್ಶಿಪ್ ಡಬಲ್ ಹಂಡ್ರೆಡ್ ಬಾರಿಸಿ ವಿಶ್ವ ದಾಖಲೆ ಕೂಡ ಬರೆದರು. ಈ ಮೂಲಕ ರಾಹುಲ್ ಎಪ್ಪತ್ತೇಳು ರನ್ ಇದ್ದಾಗ ಸ್ಟಾರ್ಕ್ಗೆ ಔಟ್ ಆದರು. ಬಟ್ ಅದೇ ಥರ ಜೈಸ್ವಾಲ್ ಇಲ್ಲಿ ಅಬ್ಬರವನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಸದ್ಯಕ್ಕೆ ಈಗ ಲಂಚ್ ಬ್ರೇಕ್ ಬಿಟ್ಟದಂತ ಹೇಳ್ಬೋದು. ಇನ್ನು ಇನ್ನೂರ ಎಪ್ಪತ್ತ ಐದಕ್ಕೆ ನಮ್ಮ ಟೀಮ್ ಇಂಡಿಯಾ ಕೇವಲ ಒಂದು ವಿಕೆಟ್ ಕಳೆದುಕೊಂಡು ಬ್ಯಾಟಿಂಗ್ ಮಾಡ್ತಿದೆ. ಅದಕ್ಕೆ ಯಶಸ್ವಿ ಜೈಸ್ವಾಲ್ ಒಂದು ಭರ್ಜರಿ ಸೆಂಚುರಿ ಕೂಡ ಇಲ್ಲಿ ಗಳಿಸಿಕೊಂಡ್ರು. ಬಟ್ ಈ ಮೂಲಕ ವಿಶ್ವ ದಾಖಲೆ ಕೂಡ ಇಲ್ಲಿ ಬರೆದಿದ್ದಾರೆ. Youngest Indian score test hundred in Australia ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ kl Rahul ಇಪ್ಪತ್ತ ಎರಡು ವರ್ಷ ಇನ್ನೂರ ಅರವತ್ತ ಮೂರು ದಿನ ತೆಗೆದುಕೊಂಡ್ರೆ, ಅದೇ ರೀತಿಯಾಗಿ ಇಲ್ಲಿ ಜೈಸ್ವಾಲ್ ಅವರು ಇಪ್ಪತ್ತ ಎರಡು ವರ್ಷ ಅಂದರೆ ಮುನ್ನೂರ ಮೂವತ್ತು ದಿನ ತೆಗೆದುಕೊಂಡು ಇದೀಗ ದಾಖಲೆ ಬರೆದರು. ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಈ ಒಂದು ವಿಶ್ವ ದಾಖಲೆ ಬರಿತಾನೆ ಇದೆ. ಸದ್ಯಕ್ಕೆ ನಮ್ಮ team India lead by three hundred twenty one runs ಅಂತಲೇ ಹೇಳ್ಬೋದು. ಜೊತೆಗೆ ಪಡಿಕಲ್ ಕೂಡ ಇಪ್ಪತ್ತೈದು ರನ್ ಗಳಿಸಿ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಬಟ್ ಇವರಿಬ್ಬರ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಫಿಫ್ಟಿ ಆಗಿದೆ. ಇದು ಏನಪ್ಪ, ಸದ್ಯಕ್ಕೆ ಟೀಮ್ ಇಂಡಿಯಾ ಆರ್ಭಟಕ್ಕೆ ಆಸೀಸ್ ಕಂಗಾಲಾಗಿ ಹೋಗಿದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.